ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಶ್ಚಿಕ ರಾಶಿಯವರೇ, ಡಿಸೆಂಬರ್ 17, 18, 19, 20 ಈ 4 ದಿನಗಳು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಮಹತ್ವದ ಬದಲಾವಣೆಗಳನ್ನು ತರುತ್ತೆ, ಯಾವ ಅದೃಷ್ಟದ ತಿರುವುಗಳು ಎದುರಾಗುತ್ತೆ, ಯಾವ ದೈವಿಕ ಸೂಚನೆಗಳು ಕಾಣಿಸಿಕೊಳ್ಳುತ್ತೆ ಎಂಬುದನ್ನು ಅತ್ಯಂತ ಆಳವಾಗಿ ಈ ವಿಡಿಯೋದಲ್ಲಿ ಸಿಗೋಣ. ವೃಶ್ಚಿಕ ರಾಶಿಯವರು ಇಷ್ಟು ದಿನ ಅನುಭವಿಸಿದ ನೋವು, ಒತ್ತಡ, ನಿಶಬ್ದವಾಗಿ ಸಹಿಸಿದ ಕಷ್ಟಗಳು ಇನ್ನು ಅಂತ್ಯವಾಗುವ ಕಾಲ ಈಗ ಸಮೀಪ ಆಗ್ತಾ ಇದೆ. ನೀವು ಒಂಟಿಯಾಗಿ ಅತ್ತ ಎಷ್ಟೋ ರಾತ್ರಿಗಳು, ಯಾರಿಗೂ ಹೇಳಲಾಗದ ನಿಮ್ಮ ಒಳಗಿನ ನೋವುಗಳೆಲ್ಲವೂ ಕೂಡ ಈ 4 ದಿನಗಳಲ್ಲಿ ಅರ್ಥಪೂರ್ಣವಾಗಲು ಆರಂಭವಾಗುತ್ತೆ. ಅದೃಷ್ಟ ನಿಮ್ಮ ಬಾಗಿಲು ತಟ್ಟುವ ಸಮಯ ಬಂದಿದೆ. ಈ ವಿಡಿಯೋವನ್ನು ನೀವು ಈಗ ನೋಡ್ತಾ ಇರೋದೇ ಒಂದು ದೈವಿಕ ಸಂಕೇತ. ನಿಮಗಾಗಿ ಬರಬೇಕಾದ ಸಂದೇಶನೇ ಇದಾಗಿತ್ತು. ಈ 4 ದಿನಗಳು ನಿಮ್ಮ ಜೀವನದಲ್ಲಿ ದೊಡ್ಡ ತಿರುವು ತರುತ್ತೆ. ಮೊದಲನೆಯದಾಗಿ ವೃಶ್ಚಿಕ ರಾಶಿಯವರಲ್ಲಿ ನಿದ್ರಿಸಿದ್ದ ಆತ್ಮವಿಶ್ವಾಸ ಅಚ್ಚರಿಯಂತೆ ಎದ್ದುಕೊಳ್ಳುತ್ತೆ. ಇಷ್ಟು ದಿನ ಯಾವ ಕೆಲಸ ಮಾಡಿದ್ರೂ ಅಡ್ಡಿಗಳು, ವಿಳಂಬ, ಅನುಮಾನಗಳು ನಿಮಗೆ ಎದುರಾಗ್ತಾ ಇದ್ವು. ಆದರೆ ಈ ದಿನಗಳಲ್ಲಿ ನಿಮ್ಮೊಳಗೆ ಸ್ಪಷ್ಟತೆ ಬರುತ್ತೆ. ನಿಮ್ಮ ನಿರ್ಧಾರಗಳ ಮೇಲೆ ನಿಮಗೆ ನಂಬಿಕೆ ಹುಟ್ಟುತ್ತೆ. ನೀವು ಮಾತನಾಡಿದ ಮಾತಿಗೆ ತೂಕ ಬರುತ್ತೆ. ಇತರರು ನಿಮ್ಮ ಮಾತನ್ನು ಗಮನದಿಂದ ಕೇಳಲು ಪ್ರಾರಂಭಿಸ್ತಾರೆ. ಉದ್ಯೋಗದಲ್ಲಿರಲಿ, ವ್ಯವಹಾರದಲ್ಲಿರಲಿ, ನಿಮ್ಮ ನಾಯಕತ್ವ ಗುಣ ಈ ಸಮಯದಲ್ಲಿ ಹೊರಹೊಮ್ಮುತ್ತೆ. ಇದೀಗ ವೃಶ್ಚಿಕ ರಾಶಿಯವರಿಗೆ ಒಂದು ಅಚ್ಚರಿಯ ಘಟನೆ ನಡೀತಾ ಇದೆ. ನೀವು ಬಹುಕಾಲ ಮಾತನಾಡದೇ ಇರುವ ವ್ಯಕ್ತಿ ಅಥವಾ ಹಿಂದೊಮ್ಮೆ ನಿಮ್ಮ ಜೀವನದಲ್ಲಿ ಪ್ರಮುಖ ಸ್ಥಾನದಲ್ಲಿದ್ದ ಆದರೆ ದೂರವಾದ ವ್ಯಕ್ತಿ ನಿಮ್ಮನ್ನು ಸಂಪರ್ಕಿಸಬಹುದು. ಈ ವ್ಯಕ್ತಿಯ ಮೂಲಕ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವ ಸಂದೇಶ ಅಥವಾ ಒಂದು ಒಳ್ಳೆಯ ಅವಕಾಶ ಕೂಡ ಬರಬಹುದು. ಅದು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿ ಆಗಿರಬಹುದು, ಹಣಕಾಸಿಗೆ ಸಂಬಂಧಿಸಿದ ಒಂದು ಅವಕಾಶ ಆಗಿರ್ಬೋದು, ಅಥವಾ ವೈಯಕ್ತಿಕ ಜೀವನದ ದೊಡ್ಡ ನಿರ್ಧಾರಕ್ಕೆ ಕಾರಣ ಆಗಿರಬಹುದು. ಈ ಸಂದೇಶ ನಿಮ್ಮೊಳಗೆ ಒಂದು ಹೊಸ ಆಶಾವಾದವನ್ನು ಹುಟ್ಟಿಸುತ್ತೆ. ಹಣಕಾಸಿನ ವಿಷಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಇದು ಅತ್ಯಂತ ಶುಭಕಾಲ. ಇಷ್ಟು ದಿನ ಬಾಕಿಯಾಗಿದ್ದ ಹಣ ಮರಳುವುದಿಲ್ಲ ಅಂತ ನೀವು ಭಾವಿಸಿದ್ದ ಒಂದು ದೊಡ್ಡ ಅಮೌಂಟ್ ಏನಿದೆ ಅದು ಕೇಳಲು ಸಾಧ್ಯವಾಗದೆ ನೀವು ಹಾಗೆ ಬಿಟ್ಟಿದ್ರಿ. ಈ ಉಳಿದ ಹಣ ಏನಿದೆ ಈ ಸಮಯದಲ್ಲಿ ಕೈ ಸೇರುವ ಸಾಧ್ಯತೆ ಕೂಡ ಇದೆ. ಕೆಲವರಿಗೆ ಆಕಸ್ಮಿಕವಾಗಿ ಹಣ ಬರಬಹುದು. ಉದ್ಯೋಗದಲ್ಲಿರುವವರಿಗೆ ಬೋನಸ್, ಇನ್ಕ್ರಿಮೆಂಟ್ ಅಥವಾ ಹೊಸ ಅವಕಾಶ ಕಾಣಿಸಿಕೊಳ್ಳುತ್ತೆ. ಇನ್ನು ವ್ಯಾಪಾರಿಗಳಿಗೆ ಹೊಸ ಹೂಡಿಕೆ, ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ದೊರೆಯುತ್ತೆ. ಹಣಕಾಸಿನ ಒತ್ತಡ ಕಡಿಮೆಯಾಗುತ್ತೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತೆ.
ಈ 4 ದಿನಗಳು ಕರ್ಮಫಲ ಸ್ಪಷ್ಟವಾಗಿ ಹೊರಬರುವ ಸಮಯ. ನೀವು ಹಿಂದೆ ಯಾರಿಗಾದರೂ ಸಹಾಯ ಮಾಡಿದರೆ ಅದು ಈಗ ಒಂದು ಉತ್ತಮ ರೂಪದಲ್ಲಿ ನಿಮಗೆ ಮರಳಿ ಬರುತ್ತೆ. ನೀವು ಯಾರನ್ನಾದರೂ ನೋಯಿಸಿದರೆ ಸಣ್ಣ ಎಚ್ಚರಿಕೆಯ ಮೂಲಕ ನಿಮ್ಮನ್ನು ಸರಿಪಡಿಸಿಕೊಳ್ಳುವ ಅವಕಾಶ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದ ದಾರಿ ಇನ್ನಷ್ಟು ಶುದ್ಧವಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಇನ್ನೊಂದು ಮಹತ್ವದ ಸೂಚನೆ ಏನು ಅಂತಂದರೆ, ಗುಪ್ತವಾಗಿ ನಿಮಗೆ ತೊಂದರೆ ಕೊಡ್ತಿದ್ದ ಶತ್ರುಗಳು ಹಿಂಜರಿತಾರೆ. ನಿಮ್ಮ ಸಹನೆ, ಪ್ರಾಮಾಣಿಕತೆ ಮತ್ತು ದೈವಾನುಗ್ರಹ ಒಂದಾಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ನಿಮ್ಮ ಬಗ್ಗೆ ತಪ್ಪು ಮಾತು ಆಡಿದವರು ಮೌನವಾಗಿರ್ತಾರೆ. ಕೆಲವರು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಸ್ಥಿತಿಯು ಬರಬಹುದು. ಇದು ನಿಮ್ಮ ವಿಜಯದ ಸಂಕೇತ. ಕುಟುಂಬದಲ್ಲಿ ಶುಭ ಸುದ್ದಿ ಕೇಳಿ ಬರುವ ಸಾಧ್ಯತೆ ಬಲವಾಗಿದೆ. ಬಹುಕಾಲ ಅಡಕವಾಗಿದ್ದ ನಿರ್ಧಾರ, ಮದುವೆ, ಶಿಕ್ಷಣ, ಮನೆ, ಆಸ್ತಿ ಅಥವಾ ಮಕ್ಕಳಿಗೆ ಸಂಬಂಧಿಸಿದ ವಿಷಯದಲ್ಲಿ ಸ್ಪಷ್ಟತೆ ಬರುತ್ತೆ. ಕುಟುಂಬ ಸದಸ್ಯರು ನಿಮ್ಮ ಮಾತಿಗೆ ಹೆಚ್ಚಿನ ಗೌರವವನ್ನು ನೀಡ್ತಾರೆ. ಮನೆಯಲ್ಲಿನ ಅಸಮಾಧಾನಗಳು ಕರಗುತ್ತೆ. ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಬೀಳುತ್ತೆ. ಉದ್ಯೋಗದಲ್ಲಿರುವ ವೃಶ್ಚಿಕ ರಾಶಿಯವರಿಗೆ ಈ 4 ದಿನಗಳು ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಏನು ಶ್ರಮ ಇದೆ ಅದನ್ನು ಮೇಲಾಧಿಕಾರಿಗಳು ನಿಮಗೆ ಗಮನ ಕೊಟ್ಟು ಗುರುತಿಸ್ತಾರೆ. ನಿಮ್ಮ ಕೆಲಸಕ್ಕೆ ಪ್ರಶಂಸೆಯನ್ನು ನೀಡ್ತಾರೆ. ಕೆಲವರಿಗೆ ಹುದ್ದೆ ಬದಲಾವಣೆ ಅಥವಾ ಹೊಸ ಜವಾಬ್ದಾರಿ ಸಿಗಬಹುದು. ಅನ್ಯಾಯ ಅನುಭವಿಸಿದವರು ನ್ಯಾಯವನ್ನು ಕಾಣ್ತಾರೆ. ಹೊಸ ಉದ್ಯೋಗ ಅವಕಾಶಗಳು ನಿಮಗೆ ಬರಬಹುದು. ಈ ಸಮಯದಲ್ಲಿ ನಿಮ್ಮ ನಿರ್ಧಾರ ಶಕ್ತಿ ಅತ್ಯಂತ ಬಲವಾಗಿರುತ್ತೆ. ಇಷ್ಟು ದಿನ ಗೊಂದಲದಲ್ಲಿದ್ದ ವಿಷಯಗಳಲ್ಲಿ ಈಗ ಸ್ಪಷ್ಟತೆ ಸಿಗುತ್ತೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಭವಿಷ್ಯಕ್ಕೆ ಗಟ್ಟಿಯಾದ ನೆಲೆಯನ್ನು ಹಾಕುತ್ತೆ. ಇತರರು ನಿಮ್ಮನ್ನು ಅನುಸರಿಸಲು, ಫಾಲೋ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಸಂಬಂಧಗಳ ವಿಷಯದಲ್ಲಿಯೂ ಕೂಡ ದೊಡ್ಡ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ಯಾರು ನಿಮ್ಮವರು, ಯಾರು ನಟನೆ ಮಾಡ್ತಿರುವವರು ಎಂಬುದು ಸ್ಪಷ್ಟವಾಗುತ್ತೆ. ಪ್ರೀತಿಯ ಸಂಬಂಧಗಳಲ್ಲಿ ಇದ್ದವರಿಗೆ ತಮ್ಮ ತಿಳುವಳಿಕೆಗಳು ದೂರವಾಗುತ್ತೆ. ರಾಂಗ್ ಏನು ತಪ್ಪು ತಿಳ್ಕೊಂಡಿದ್ರೆ ಅದೆಲ್ಲ ದೂರ ಆಗಿ, ಈ ದೂರ ಆಗಿದ್ದ ಸಂಬಂಧಗಳು ಕೂಡ ಮತ್ತೆ ಹತ್ತಿರ ಆಗಬಹುದು. ಕೆಲವರಿಗೆ ಹೊಸ ಪ್ರೀತಿ ಆರಂಭವಾಗುವ ಸೂಚನೆಗಳು ಕೂಡ. ಇನ್ನು ಪ್ರಯಾಣ ಯೋಗ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಅದು ಉದ್ಯೋಗ, ಕುಟುಂಬ ಅಥವಾ ಆಧ್ಯಾತ್ಮಿಕ ಕಾರಣ ಆಗಿರಬಹುದು. ಈ ಪ್ರಯಾಣ ನಿಮ್ಮ ಆಲೋಚನೆಗಳಿಗೆ ಹೊಸ ದಿಕ್ಕು ನೀಡುತ್ತೆ. ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಇದು ಚೇತರಿಕೆಯ ಕಾಲ. ಇಷ್ಟು ದಿನದ ಒತ್ತಡ, ನಿದ್ರಾಹೀನತೆ, ಮಾನಸಿಕ ಭಾರ ಕಡಿಮೆಯಾಗುತ್ತೆ. ದೇಹದಲ್ಲಿ ಹೊಸ ಶಕ್ತಿ ಅನುಭವವಾಗುತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಅತ್ಯುತ್ತಮ ಸಮಯ ಆಗಿರುತ್ತೆ. ಈ 4 ದಿನಗಳಲ್ಲಿ ಒಂದು ರಹಸ್ಯ ಬಹಿರಂಗವಾಗಬಹುದು. ಅದು ವ್ಯಕ್ತಿಗೆ ಸಂಬಂಧಿಸಿದ್ದು ಆಗಿರಬಹುದು ಅಥವಾ ಪರಿಸ್ಥಿತಿಗೆ ಸಂಬಂಧಿಸಿದ್ದು ಆಗಿರಬಹುದು.
ಈ ಸತ್ಯ ನಿಮ್ಮನ್ನು ತಪ್ಪು ದಾರಿಯಿಂದ ಕಾಪಾಡುತ್ತೆ ಮತ್ತು ಸರಿಯಾದ ದಾರಿಯನ್ನು ತೋರಿಸುತ್ತೆ. ದೈವಿಕವಾಗಿ ವೃಶ್ಚಿಕ ರಾಶಿಯವರಿಗೆ ಇದು ಅತ್ಯಂತ ಶಕ್ತಿಶಾಲಿ ಸಮಯ. ದೇವಾಲಯ ದರ್ಶನ, ಪ್ರಾರ್ಥನೆ, ಧ್ಯಾನ ಇವುಗಳಿಂದ ಅಪಾರ ಶಾಂತಿ ಸಿಗುತ್ತೆ. ನೀವು ಮಾಡುವ ಜಪ ಪೂಜೆಗಳಿಗೆ ದ್ವಿಗುಣ ಫಲ ಸಿಗುತ್ತೆ. ನೀವು ಒಂಟಿಯಲ್ಲ ಎಂಬ ಭಾವನೆ ನಿಮ್ಮೊಳಗೆ ಬಲವಾಗುತ್ತೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ 4 ದಿನಗಳು ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಇಷ್ಟು ದಿನದ ಕಷ್ಟಗಳಿಗೆ ಅಂತ್ಯ ಮತ್ತು ಹೊಸ ಆದಾಯದ ಶುಭಾರಂಭ. ನಿಮ್ಮ ಶ್ರಮ, ಸಹನೆ ಮತ್ತು ನಂಬಿಕೆಯ ಫಲವನ್ನು ಈಗ ನೀವು ಕಾಣ್ತೀರಾ. ಇದು ದೈವದ ವರವಾಗಿರುತ್ತೆ. ಇಂತಹ ಇನ್ನಷ್ಟು ರಾಶಿ ಫಲಗಳು ಮತ್ತು ದೈವಿಕ ಸೂಚನೆಗಳು ಮತ್ತು ಜೀವನ ಬದಲಾಯಿಸುವ ಸಂದೇಶಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಮ ಜೀವನದಲ್ಲಿ ಸದಾ ಶಾಂತಿ, ಶುಭ ಮತ್ತು ಸುಖ ಶಾಂತಿ ನೆಲೆಸಲಿ ಎಂದು ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.